ಎಲ್ಲರಿಗೂ ನಮಸ್ಕಾರ. ಈಗ ನಾವು ವಿಜಯನಗರದ ಸುವರ್ಣ ಘಟ್ಟಕ್ಕೆ ಬಂದಿದ್ದೀವಿ. ತುಳು ಮನೆತನದ ಆಳ್ವಿಕೆ, ತುಳುವ ಮನೆತನ. ಸಂಗಮ ಆಯಿತು, ಸಾಳುವ ಆಯಿತು, ಈಗ ತುಳುವ ಮನೆತನ. ನಿಮ್ಗೆ ಗೊತ್ತು ತುಳುವ ಮನೆತನ ಅಲ್ವಾ? 1506ರಿಂದ 1570ರವರೆಗೆ ತುಳುವ ಮನೆತನದ ಆಳ್ವಿಕೆ ಇರುತ್ತೆ. ಹೆಂಗೆ ಶುರುವಾಯಿತು? ಸಾಳುವ ಮನೆತನದಷ್ಟು ಪ್ರಾಚೀನತೆಯಾಗಲಿ ಪೂರ್ವ ಪ್ರಸಿದ್ಧಿಯಾಗಲಿ ಈ ತುಳು ಮನೆತನಕ್ಕೆ ಇದ್ದಂತೆ ತೋರುವುದಿಲ್ಲ. ಈ ಸಾಳುವ ನರಸಿಂಹರಾಯಗೆ ಪೂರ್ವ ಪ್ರಸಿದ್ಧಿ ಇತ್ತು. ಯಾಕೆಂತಂದ್ರೆ ಅವರೆಲ್ಲ ಈ ಸಂಗಮ ವಂಶದಲ್ಲಿ ಅಧಿಕಾರಿಗಳಾಗಿ ಪ್ರಾಂತ್ಯಗಳನ್ನು ನೋಡ್ಕೊಳ್ತಾ ಪ್ರಬಲರಾಗಿ ರಾಜ್ಯವನ್ನ ಕಾಪಾಡಿದ ಪ್ರಸಿದ್ಧಿಯನ್ನು ಹೊಂದಿದ್ರು. ಸಾಳುವ ಮನೆತನದ ಅರಸರು ಮುಂಚೆ ಅವರು ಸ್ಕ್ರ್ಯಾಚಿಂದ ಮೇಲ್ ಬಂದವರು ಅಲ್ವಾ? ಈ ರೀತಿಯಾದಂಥ ಲೆಗಸಿ ತುಳುವ ಮನೆತನಕ್ಕಿದ್ದಂತೆ ತೋರುವುದಿಲ್ಲ. ತಾವು ಯಾದವ ಕುಲದವರು ಎಂದು ಇವರು ಮುಂದೆ ಹೇಳ್ಕೊಳ್ತಾರಂತೆ ತುಳುವ ಮನೆತನದವರು. ಈ ಮನೆತನದ ಹೆಸರನ್ನು ಮೊದಲು ತಂದವನು, ಮುಂದಕ್ಕೆ ತಂದವನು ಸಾಳುವ ನರಸಿಂಹನ ಕಡುಗಳಿ ದಂಡನಾಯಕನಾದಂಥ ಈಶ್ವರ ನಾಯಕ. ಈಶ್ವರ ನಾಯಕ ಈ ತುಳು ಮನೆತನದ ಹೆಸರನ್ನು ಮುಂದಕ್ಕೆ ತಂದವನು. ಈಶ್ವರ ನಾಯಕನ ತಂದೆಯಾದ ತಿಮ್ಮನಾಯಕನೇ ಈ ಮನೆತನದ ಮೂಲ ಪುರುಷನು. ತುಳುವ ಮನೆತನದ ಮೂಲ ಪುರುಷ ತಿಮ್ಮನಾಯಕ. ಅರ್ಥ ಆಯ್ತಾ? ಈಶ್ವರ ನಾಯಕನ ತಂದೆಯಾದ ತಿಮ್ಮನಾಯಕನೇ ಈ ಮನೆತನದ ಮೂಲ ಪುರುಷನು. ಈ ಈಶ್ವರ ನಾಯಕನ ಮಗ ಯಾರು? ನರಸನಾಯಕರು. ಆಳಿದ್ರಲ್ಲ, ಸಾಲುವ ನರಸಿಂಹನ, ಇಮ್ಮಡಿ ನರಸಿಂಹನ ಪಕ್ಕಕ್ಕೆ ಹಾಕಿ ಆಳಿದ್ರಲ್ಲ, ಗೊತ್ತಾಯ್ತಲ್ಲ? ಇಮ್ಮಡಿ ನರಸಿಂಹನ ಪಕ್ಕಕ್ಕಿಟ್ಟು ಆಳಿದ್ರಲ್ಪ ನರಸನಾಯಕರು, ಅವರೇ ಈಶ್ವರ ನಾಯಕನ ಮಗ. ನಿಮ್ಗೆ ಗೊತ್ತಲ್ಲ, ಈ ಈಶ್ವರ ನಾಯಕನ ತಂದೆಯ ತಿಮ್ಮನಾಯಕನೇ ಈ ತುಳುವಂಶದ ಮೂಲ ಪುರುಷ ಅಂತ ಬರೀತಾರೆ. ಆಯ್ತಾ? ಈಗ ನಾವು ಹಿಂದೆ ನಿನ್ನೆ ಏನ್ ನೋಡಿದ್ವಿ ನಾವು? ಇಮ್ಮಡಿ ನರಸಿಂಹನನ್ನ ಪಕ್ಕಕ್ಕೆ, ಇಮ್ಮಡಿ ನರಸಿಂಹನ ಮಗನನ್ನ ಪಕ್ಕಕ್ಕೆ ತಳ್ಳಿ ವೀರ ನರಸಿಂಹ ಮಕ್ಕಳನ್ನ ಪಕ್ಕಕ್ಕೆ ತಳ್ಳಿ ಈ ನರಸನಾಯಕ ಮಗನಾದಂಥ ವೀರ ನರಸಿಂಹ ಪಕ್ಕಕ್ಕೆ ಬರ್ತಾನಲ್ವಾ? ಯಾರು ಹೇಳಿ? ನರಸನಾಯಕನ ಮಗನಾದಂಥ ವೀರ ನರಸಿಂಹ ಪಟ್ಟಕ್ಕೆ ಬರ್ತಾನೆ. ಇವರಿಬ್ಬರನ್ನ ಮಕ್ಕಳನ್ನ ಪಕ್ಕಕ್ಕೆ ತಳ್ಳಿ, ಇಮ್ಮಡಿ ನರಸಿಂಹನ ಮಕ್ಕಳನ್ನ ಪಕ್ಕಕ್ಕೆ ತಳ್ಳಿ ಈ ವೀರ ನರಸಿಂಹ ಆಕ್ರಮಣ 1506ರಿಂದ 1509, 3 ವರ್ಷ ಆಳ್ತಾರೆ ಇವರು. ತಂದೆಯ ತಮ್ಮ ತರುವಾಯ ತನ್ನ ತಂದೆಯ ಸ್ಥಾನವನ್ನು ಹಿಡಿದುಕೊಂಡವನಾದರೂ ವೀರ ನರಸಿಂಹನಿಗೆ ತಂದೆಯ ಸಾಮರ್ಥ್ಯವಾಗಲಿ, ಅಧಿಕಾರವಾಗಲಿ, ಗೌರವವಾಗಲಿ ಪ್ರಾಪ್ತವಾಗಲಿಲ್ಲ. ನರಸನಾಯಕನ ಮಗನಾದರೂ ನರಸನಾಯಕನಿಗಿದ್ದಂಥ ಗೌರವವಾಗಲಿ, ಸಾಮರ್ಥ್ಯವಾಗಲಿ, ಅಧಿಕಾರವಾಗಲಿ ಪ್ರಾಪ್ತವಾಗಲಿಲ್ಲ. ಆಗ ಸಿಂಹಾಸನಾಧಿಕಾರಿಯಾದ ಸಾಳುವ ಇಮ್ಮಡಿ ನರಸಿಂಹ ಇನ್ನೂ ಜೀವಿಸಿದ್ದ. ಇಮ್ಮಡಿ ನರಸಿಂಹನ ಪಕ್ಕಕ್ಕೆ ತಳ್ಳಿ ತಾನೇ ಇವನು ಬಂದಿದ್ದು ವೀರ ನರಸಿಂಹ. ಆ ಇಮ್ಮಡಿ ವೀರ ನರಸಿಂಹ ಇನ್ನೂ ಬದುಕಿದ್ದ. ಆತನು ಕಿರಿಯನಾದ ಈ ವೀರ ನರಸಿಂಹನ ಪ್ರತಿಷ್ಠೆಗೆ ಹೆಚ್ಚು ಆಸ್ಪದವನ್ನು ಕೊಡದೆ ಸ್ವತಂತ್ರದಿಂದಲೇ ರಾಜ್ಯಭಾರ ನಡೆಸಿದ. ಇಮ್ಮಡಿ ನರಸಿಂಹ ಸ್ವತಂತ್ರದಿಂದ ಇವನೇನೇ ಕಿರಿಕ್ ಮಾಡಿದ್ರೆ ಇವನ್ ಸೈಡ್ಗೆ ಇಟ್ಬಿಟ್ಟು ತನ್ನ ಪಾಡಕ್ಕೆ ತನ್ನ ರಾಜ್ಯಭಾರ ಮಾಡ್ದ. ಆದರೆ ನೋಡಿ ದುರದೃಷ್ಟ, ಇಮ್ಮಡಿ ನರಸಿಂಹ ಕೆಲ ದಿನಗಳಲ್ಲಿಯೇ ಕಾಲವಾದ. 1506ರಲ್ಲಿ, ನಾನು ನಿನ್ನೆ ಹೇಳಿದೆ, 1506ರಲ್ಲಿ ತೀರ್ಕೊಂಡ್ಬಿಟ್ಟ ಅಂತ ಹೇಳಿದೆ.
ಆತನ ಮಕ್ಕಳು ಪ್ರೌಢರೂ ಬಲಿಷ್ಠರೂ ಆಗಿರಲಿಲ್ಲ. ಇದೇ ದೌರ್ಭಾಗ್ಯ ಎಲ್ಲ ರಾಜಮನೆತನಗಳದ್ದು. ರಾಜರು ಕಾಲೆತ್ಕೊಂಡ್ಬಿಡ್ತಾರೆ, ಮಕ್ಕಳು ಇನ್ನೂ ಚಿಕ್ಕವರಾಗಿರ್ತಾರೆ. ಆಗ ಅಕ್ಕಪಕ್ಕದವರು ಆಶ್ರಯ ಮಾಡ್ಕೋತಾರೆ. ಇದನ್ನರಿತು ಮೊದಲಿನಿಂದಲೂ ಹೊಂಚು ಹಾಕಿಕೊಂಡಿದ್ದ ವೀರನರಸಿಂಹನು ಸಿಂಹಾಸನವನ್ನು ಕಿತ್ತುಕೊಂಡು ಭುಜಬಲರಾಯನೆಂಬ ಬಿರುದನ್ನು ಧರಿಸಿ ಸಾಮ್ರಾಜ್ಯದ ಅಧಿಪತಿಯಾಗಿ ರಾಜ್ಯವಾಳಲಿಕ್ಕೆ ಪ್ರಾರಂಭಿಸಿದ. ಇದೆಲ್ಲ ಹಿಸ್ಟ್ರಿ ನೋಡ್ಕೊಂಡೇ ಬಂದಿದ್ದೀರಾ ಅಲ್ವಾ? ವೀಕ್ ಆಗಿದ್ದವರು, ಚಿಕ್ಕ ಮಕ್ಕಳಿದ್ದವ್ರನ್ನ ಪಕ್ಕಕ್ಕೆ ಹಾಕೋದು, ಇವರು ಸಿಂಹಾಸನದ ಮೇಲೆ ಕೂತ್ಕೊಳ್ಳೋದು. ಎಂತೆಂಥವ್ರು ನೋಡ್ಕೊಂಡ್ರಿ ಈ ವಿಜಯನಗರ ಸಾಮ್ರಾಜ್ಯವನ್ನು ಮೇಲೆ ಅಧಿಕಾರ ನಡೆಸಿದ್ರು, ಆ ಸಿಂಹಾಸನದ ಮೇಲೆ ಕೂತರು. ಅದರಲ್ಲಿ ವೀರ ನರಸಿಂಹನು ಒಬ್ಬ. ಆದರೆ ಈ ಅತಿಕ್ರಮವು ಜನತೆಗೆ ಸಮ್ಮತವಾಗಲಿಲ್ಲ, ಜನ ಒಪ್ಪಲಿಲ್ಲ ಇದನ್ನ. ಇವನೇನೋ ತಾನು ಇಮ್ಮಡಿ ನರಸಿಂಹ ತೀರ್ಕೊಂಡ ತಕ್ಷಣ ಅವ್ರ ಮಕ್ಕಳನ್ನ ಪಕ್ಕಕ್ಕೆ ಇಟ್ಬಿಟ್ಟು ವೀರ ನರಸಿಂಹ ಪಟ್ಟಕ್ಕೆ ಬಂದ ಅಂತ ಇಟ್ಕೊಳ್ಳಿ, ಜನಕ್ಕೆ ಒಪ್ಪಿಗೆ ಆಗಲಿಲ್ಲ. ದೇಶದಲ್ಲಿ ಅಸಂತೋಷದ ಗೆರೆಗಳು ಎದ್ದವು. ಇಷ್ಟಾದರೂ ಸಾಲುವರ ಆಯ್ಕೆ ನೋಡಿ, ಇಷ್ಟೆಲ್ಲ ಆದ್ರೂ ಸಾಳುವ ನರಸಿಂಹರಾಯರು ಅವ್ರ ಮಗ ಇಮ್ಮಡಿ ನರಸಿಂಹ ಜನಪರವಾಗಿದ್ರು. ಜನರಿಗೆ ಟ್ಯಾಕ್ಸ್ ಕಡಿಮೆ ಮಾಡಿದ್ರು, ಜನರು ತುಂಬಾ ಸುಖವಾಗಿ ನೋಡ್ಕೊಂಡಿದ್ರು ರೀ. ಹಾಗಾಗಿ ಪ್ರಜಾಹಿತ ಬುದ್ಧಿಯಿಂದಲೂ ಸ್ವಭಾವದಿಂದಲೂ ಲೋಕಪ್ರಿಯರಾಗಿದ್ರು. ನೋಡಿ ಹೇಗೆ ಬರೀತಾರೆ, ಅವರ ಸ್ವಭಾವದಿಂದಲೂ ಲೋಕಪ್ರಿಯರಾಗಿದ್ರು, ಪ್ರಜಾಹಿತ ಬುದ್ಧಿಯಿಂದಲೂ ಸ್ವಭಾವದಿಂದಲೂ ಲೋಕಪ್ರಿಯರಾಗಿದ್ರು. ಇಂಥ ರಾಜವಂಶವನ್ನ ಸಾಹಸಿಯೂ ತಂತ್ರಗಾರನೂ ಆದ ವೀರ ನರಸಿಂಹನು ನೆಪವಿಲ್ಲದೆ ಮೂಲೆ ಗುಂಪು ಮಾಡಿದ್ದು ಜನರಿಗೆ ಹಿಡಿಸ್ಲಿಲ್ಲ ಅಲ್ವಾ? ಇಂಥ ರಾಜವಂಶ, ವಿಜಯನಗರವನ್ನ ಕಾಪಾಡದಂಥ ಸಾಳುವ ನರಸಿಂಹರಾಯರ ವಂಶವನ್ನ ನೀನು ಗೌರವ ಮರ್ಯಾದೆಗಳಿಲ್ಲದೆ ಪಕ್ಕಕ್ಕೆ ನೂಕ್ಬಿಟ್ಟು ನೀ ರಾಜ ಅಂದ್ರೆ ಯಾರು ಒಪ್ಕೋತಾರ್ರಿ? ಜನನೂ ಒಪ್ಪಲಿಲ್ಲ. ಅಲ್ಪಕಾಲದಲ್ಲಿಯೇ ರಾಷ್ಟ್ರದಲ್ಲಿ ಅಶಾಂತಿ ತಲೆದೋರಿತು. ಅವಿಧೇಯತೆ, ಕ್ಷೋಭೆ ಇವುಗಳ ಬೇಗೆಯು ಎದ್ದಿತು. ಮಂಡಲೇಶ್ವರರು, ಪ್ರಾಂತ್ಯಾಧಿಕಾರಿಗಳು ವಿರೋಧ ವೃತ್ತಿಯನ್ನು ತಾಳಿ ಅಲ್ಲಲ್ಲಿ ಪುಂಡಾಟಿಕೆಯನ್ನು ಹೂಡಿದರು. ಆಯ್ತಾ? ಒಂದು ಚೂರು ಮೇನ್ ಸ್ವಿಚ್ ಲೂಸ್ ಆಗ್ಬಿಟ್ರೆ ಕೆಳಗಡೆ ಎಲ್ಲ ತಾವೇ ಟಕ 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 ಅಂತ ಎದ್ದು ಬಿಡ್ತಾರೆ ಮೇಲೆ. ಮೇಲೊಂದು ಚೂರು ಅತೃಪ್ತಿ ಕಾಣ್ತು ಅಂದ್ರೆ ಕೆಳಗಡೆ ಇವ್ರು ಎದ್ರು ಅಂತ, ಮಂಡಲಾಧಿಪತಿಗಳು, ಪಾಳ್ಯಗಾರರು, ಮಾಂಡ್ಲಿಕರು, ಸಾಮಂತರಲ್ಲಿ ಎದ್ರು ಅಂತಲೇ. ಮೇಲ್ ಸ್ವಲ್ಪ ವೀಕ್ ಆಯ್ತು ಅಂದ್ರೆ ಕೆಳಗಡೆ ಎದ್ರು ಅಂತಲೇ. ಎಲ್ಲ ಆಫೀಸಲ್ಲೂ ಅಷ್ಟೇ, ಹೆಡ್ ಸರಿ ಇರಲಿಲ್ಲ ಅಂತಂದ್ರೆ ಆಫೀಸ್ ಎಕ್ಕುಟ್ಟು ಹೋಗುತ್ತಲ್ಲ, ಹಂಗೆ ಇದನ್ನು. ಕಾದು ಹೊಂಚಿಕೊಂಡು ಕೂತಿದ್ದ ಒರಿಸ್ಸಾದ ಅರಸನು ವಿಜಯನಗರ ರಾಜ್ಯದಲ್ಲಿ ಹೊರಟು ಕೊಂಡವೀಡು ಉದಯಗಿರಿ ಕೋಟೆಯನ್ನು ಕೊಸರಿಕೊಂಡನು. ಪಕ್ಕದವ್ರು ಕಾಯ್ತಾ ಇದ್ದ ಒರಿಸ್ಸಾದ ರಾಜ ಕೊಂಡವೀಡನ್ನು ಉದಯಗಿರಿನ ತನ್ನ ಕಡೆ ಮಾಡ್ಕೊಂಡ್ಬಿಟ್ಟ. ಒಳಗಡೆ ಅಶಾಂತಿಯನ್ನು ನಂದಿಸಿ ಮಾಂಡಲಿಕರಾದ ಔದ್ಯವನ್ನು ತಕ್ಕಸಲಿ ವೀರಸಿಂಹನಿಗೆ ಸಾಕು ಸಾಕಾಯ್ತು. ಇವನ್ನೆಲ್ಲ ಕಂಟ್ರೋಲ್ ತರೋ ಅಷ್ಟೊತ್ತಿಗೆ ವೀರ ನರಸಿಂಹನಿಗೆ ಸಾಕು ಬೇಕಾಗೋಯ್ತು. ಯಾವಾಗ ಅಪೋಸ್ ಮಾಡ್ಕೊಂಡು ನೀನ್ ಮೇಲ್ ಕೂತ್ಕೋತೀಯ, ಅಷ್ಟು ತಾಕತ್ ನಿನಗಿರ್ಬೇಕು. ಆ ಅಪೋಸನ್ನ ಒತ್ತಿ ಹಿಡಿಯೋಷ್ಟು, ಅದನ್ನ ಒಸಕ್ ಹಾಕುವಷ್ಟು ತಾಕತ್ತಿದ್ರಷ್ಟೇ ನೀನು ಅಪೋಸಿಷನ್ ಇದ್ರೂ ಮೇಲ್ ಕೂತ್ಕೋಬೇಕು. ಇಲ್ದೇ ಇದ್ರೆ ನೀನು ನೋಡಿ ಹಿಂಗೆ ಸಾಕಾಗೋಯ್ತು ವೀರ ನರಸಿಂಹನ್ಗೆ. ಇವ್ರನ್ನೆಲ್ಲ ಒಂದು ಕಂಟ್ರೋಲ್ಗೆ ತರೋ ಅಷ್ಟರಲ್ಲಿ ಯಾಕಪ್ಪ ಕೂತ್ಕೊಂಡೆ ನಾನು ಅನ್ನೋಷ್ಟಾಗ್ಬಿಡ್ತು. ಅವನ ಬಲವೆಲ್ಲ ವೆಚ್ಚವಾಯಿತು, ಬೊಕ್ಕಸವೆಲ್ಲ ಬರಿದಾಯಿತು. ನೋಡ್ರಿ, ಆತನ ಬಲವೆಲ್ಲವೂ ವೆಚ್ಚವಾಯಿತು, ಬೊಕ್ಕಸವೆಲ್ಲವೂ ಬರಿದಾಯಿತು. ಆದರೂ ಅಸಂತೋಷಾಗ್ನಿಯು ಪೂರ್ಣವಾಗಿ ಆರಲಿಲ್ಲ. ಅಸಂತೋಷಾಗ್ನಿ ಧಗ ಧಗನೆ ಉರಿಯುತ್ತಿದ್ದ ಬೇಸರದ ಅಗ್ನಿಯು ಆರಲಿಲ್ಲ.
ದುಡ್ಡು ಎಷ್ಟು ಖರ್ಚು ಮಾಡಿರ್ಬೇಕು, ಬೇಕಾದಷ್ಟು ನೀರಿನಂತೆ ದುಡ್ಡು ಚೆಲ್ದ, ಪ್ರಯೋಜನ ಆಗಲಿಲ್ಲ. ಜನ ಒಪ್ಪಲಿಲ್ಲ ಅಂದ್ರೆ ಒಪ್ಪಲಿಲ್ಲ. ಜನನೇ ಪ್ರಮುಖವಾದದ್ದು. ರಾಜರಾಳ್ವಿಕೆಯಲ್ಲೂ ಜನರೇ ಪ್ರಮುಖವಾಗಿದ್ರು ಅನ್ನೋದು ನೋಡ್ರಿ. ಇದು ಚೆನ್ನಾಗಿದೆ ಅಲ್ವೇನ್ರಿ ಇದು ಒಂಥರ? ಜನರಿಗೇನು ಬೆಲೆ ಇತ್ತು ಆಗ ಅಂತ ನೀವು ಕೇಳ್ಬೋದು. ಸ್ವತಂತ್ರ ಪೂರ್ವ ಭಾರತದಲ್ಲಿ ಜನಕ್ಕೇನು ಬೆಲೆ ಇರಲಿಲ್ಲ. ಇತ್ತು ನೋಡಿ, ಇಲ್ಲಿ ಇತ್ತು. ಜನ ಒಪ್ಪಲಿಲ್ಲ. ಇವನು ಎಷ್ಟೇ ದುಡ್ಡು ಖರ್ಚು ಮಾಡಿ, ಎಷ್ಟೇ ಬಲ ಖರ್ಚು ಮಾಡಿ, ತಲೆ ಖರ್ಚು ಮಾಡಿದ್ರು ಜನದ ಕೈಲಿ ಒಳ್ಳೆಯವನು ಅನ್ಸ್ಕೊಳಕ್ ಆಗದೆ ಹೋಯ್ತು ವೀರ ನರಸಿಂಹನಿಗೆ. ಈ ರೀತಿಯಾಗಿ ವೀರ ನರಸಿಂಹನ ಅಲ್ಪಕಾಲಿಕವಾದ ಆಳ್ವಿಕೆಯು ಗಲಭೆಯಲ್ಲಿಯೇ ಕಳೆದು ಹೋಯಿತು. ಒಳಮನೆಯಲ್ಲಿ ಒಳವಿಲ್ಲ, ಒಳಮನೆಯಲ್ಲಿ ಬಲವಿಲ್ಲ. ಇದನ್ನ ನೀವು ಅಳವಡಿಸ್ಕೊಳ್ರಿ. ಈ ರೀತಿಯಾಗಿ ವೀರ ನರಸಿಂಹನ ಅಲ್ಪಕಾಲಿಕವಾದ ಆಳ್ವಿಕೆ ಗಲಭೆಯಲ್ಲಿ ಕಳೆದು ಹೋಯಿತು. ಈತನ ಆಡಳಿತವು ಬಲಹೀನವೂ ಅಯಶಸ್ವಿಯೂ ಆಗಿ ಪರಿಣಮಿಸಿ ಈತನು ಪ್ರಜಾಜನರಿಗೆ ಅಪ್ರಿಯನಾದನು. ಇವನು ಇಷ್ಟ ಆಗ್ಲಿಲ್ಲ, ಇವನು ಹೀರೋ ಆಗದೆ ಇಲ್ಲ, ಇವನು ವಿಲನ್ ಆಗ್ಬಿಟ್ಟ. ಜನಗಳಿಗೆ ವಿಲನ್, ಜನಗಳ ಪಾಲಿಗೆ ವಿಲನ್ ಇವನು. ಪ್ರಜಾದ್ರೋಹದ ಈತನ ಪಾತಕದ ಪರಿಮಾರ್ಜನೆಗಾಗಿಯೋ ಏನೋ ಅಂದ್ರೆ ಇವನಿಗೆ ಗಿಲ್ಟ್ ಕಾಡಕ್ಕೆ ಶುರು ಆಗ್ಬಿಡುತ್ತೆ, ಪಶ್ಚಾತ್ತಾಪ. ಪ್ರಜಾದ್ರೋಹ ಮಾಡ್ಬಿಟ್ಟೆ ನಾನು, ಇಮ್ಮಡಿ ನರಸಿಂಹನ್ ಪಕ್ಕಕ್ಕೆ ಹಾಕ್ಬಿಟ್ಟೆ, ಅವನ ಮಕ್ಳಿಗೆ ರಾಜ್ಯ ಕೊಡ್ಲಿಲ್ಲ, ಅನ್ಯಾಯ ಮಾಡ್ಬಿಟ್ಟೆ, ಅವ್ರನ್ನೆಲ್ಲ ಪಕ್ಕಕ್ಕೆ ತಳ್ಳಿ ನಾನು ಮೇಲ್ ಕುತ್ಕೊಂಡ್ಬಿಟ್ಟೆ ಅನ್ನೋ ಗಿಲ್ಟ್ ಕಾಡಕ್ಕೆ ಶುರು ಆಗೋಯ್ತಲ್ಲ. ಆಗ ಇವನೇನ್ ಮಾಡ್ತಾನೆ? ಈಗ ನಾವೇನ್ ಮಾಡ್ತೀವಿ? ಏನಾದ್ರು ತಪ್ಪು ಮಾಡ್ಬಿಟ್ರೆ ಗಿಲ್ಟ್ ಕಾಡಿದ್ರೆ ಏನ್ ಮಾಡ್ತೀವಿ? ತಪ್ಪು ಕಾಣ್ ಕೇಳ್ತೀವಿ ದೇವ್ರಿಗೆ. ಅವನು ಇಷ್ಟ ಕಂಚಿ, ಕಾಳಹಸ್ತಿ, ವೆಂಕಟಾದ್ರಿ, ಅಹೋಬಲ, ಶ್ರೀರಂಗ ಎಲ್ಲ ಕಡೆ ಸುತ್ತದ, ತೀರ್ಥಯಾತ್ರೆ ಮಾಡ್ದ. ಕಾಪಾಡ್ರೋ ಕಾಪಾಡ್ರಿ, ಕಾಪಾಡ್ರೋ ಕಾಪಾಡ್ರಿ, ಸಂಕಟ ಬಂದಾಗ ವೆಂಕಟರಮಣ ಅಂತ ಆಗ್ಲೇ ಗಾದೆ ಬಿಟ್ಟಿದ್ದು. ಇವನ್ ಸಂಕಟ ಬಂತು, ಎಲ್ಲಾರನ್ನೂ ದೇವರುಗಳು ಸುತ್ತದ. ಎಲ್ಲ ಕಡೆ ಹಲವು ಪುಣ್ಯಸ್ಥಳಗಳಲ್ಲಿ ದಾನಾದಿ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿದನು. ದಾನಾದಿ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿದನು. ಆದರೂ ಈತನ ಹೃದಯವು ಪರಿಶುದ್ಧವಾಗಲಿಲ್ಲ. ನೋಡ್ರಿ, ಬೇವಿನ ಬೀಜವ ಬಿತ್ತಿ ಮಾವಿನ ಹಣ್ಣನ್ನು ಕೇಳಿದರೆ ಬೆಳೆಯುವುದೇನೋ ಅಂತ ದಾಸರು ಹೇಳಿಲ್ವೇನ್ರಿ? ನೀನ್ ಬಿತ್ತಿರೋದೇ ಬೇವಿನ ಬೀಜ, ಮಾವಿನ ಹಣ್ಣು ಬಾ ಅಂದ್ರೆ ಎಲ್ಲಿಂದ ಯಾ ಬರುತ್ತೆ ನಿನಗೆ? ನೀನು ಧರ್ಮಕ್ಷೇತ್ರ ಸುತ್ತಬಿಟ್ರೆ ನಿನ್ನ ಆತ್ಮವು ಪರಿಶುದ್ಧವಾಗುವುದೇ? ಅಲ್ವೇನ್ರಿ? ಅಲ್ವೇನ್ರಿ? ಬಹಳ ಸೊಗಸಾಗಿ ದಾಸರ ಪದ ಅಣ್ಣವ್ರು ಹೇಳಿದಾರೆ, ಬಹಳ ಚೆನ್ನಾಗಿದೆ ಹಾಡು. ಈಗ ನೆನಪಿಗೆ ಬರ್ತಾ ಇಲ್ಲ, ಬಂದ್ರೆ ನಿಮ್ಗೆ ಹೇಳ್ತೀನಿ. ಈಗ ಆತನು ಈತನ ಹೃದಯವು ಪರಿಶುದ್ಧವಾಗಲಿಲ್ಲ. ಈತನಿಗೆ 8 ವರ್ಷದ ಒಬ್ಬ ಮಗ ಇದ್ದ. ಇವನು ಏನು ತನ್ನ ಮಗನನ್ನ ತಂದು ಬಿಡಬೇಕು, ತನ್ನ ಮಗನನ್ನ ತಂದು ಬಿಡಬೇಕು ಅಧಿಕಾರಕ್ಕೆ ಅಂತ ಇವನಿಗೆ. ಆದರೆ ಇವರಿಗೊಬ್ಬ ತಮ್ಮಂದ್ರಿದ್ರು. ವೀರ ನರಸಿಂಹನಿಗೆ ಒಬ್ಬರು ತಮ್ಮಂದ್ರಿದ್ರು. ಅತ್ಯಂತ ಮೆಚೂರ್ಡ್, ಅತ್ಯಂತ ಬಲಶಾಲಿ, ಅತ್ಯಂತ ವಿಷನ್ ಇಟ್ಕೊಂಡಿದ್ದಂತ ಆ ತಮ್ಮಂದ್ರು.
ಕೃಷ್ಣದೇವರಾಯರ. ಈ ವೀರ ನರಸಿಂಹನ ತಮ್ಮನೇ ನಮ್ಮೆಲ್ಲರ ನೆಚ್ಚಿನ ದೈವ ಶ್ರೀಕೃಷ್ಣ ದೇವರಾಯರು. ನೀವು ಎಲ್ಲ ಈ ವಿಡಿಯೋ ನೋಡ್ತಾ ಎದ್ದು ನಿಂತ್ಕೊಳ್ರಿ, ಆ ಗೌರವ ಕೊಡಿ. ಯಾಕೆಂತಂದ್ರೆ ನಾನು ಪೆನ್ಕೊಂಡೆ ಹೋಗಿದ್ದಾಗ ಶೂಟಿಂಗಿಗೆ ಇಡೀ ಆಂಧ್ರದ ಜನ ವಿಜಯನಗರದ ಅರಸು ಕೃಷ್ಣದೇವರಾಯರನ್ನ ಕೃಷ್ಣದೇವರಾಯ ಮಹಾರಾಜರು, ಕೃಷ್ಣದೇವರಾಯ ಮಹಾರಾಜರು ಅಂತ ಬಹುವಚನದಲ್ಲಿ ಸಂಬೋಧಿಸ್ತಾರೆ ಹೊರತು ನಮ್ಮಂಗೆ ಅವನ್ ಬಂದ ಇವನು ಹೋದ ಅಂತ ದುರಂಕಾರದ ಮಾತಾಡಲ್ಲ ಅವರು. ಅವ್ರಿಗೆ ಎಷ್ಟು ಗೌರವ ಇರ್ಬೇಕಾದ್ರೆ ನಮಗೆ ಎಷ್ಟು ಇರ್ಬೇಕು ಅಲ್ವಾ? ನಾವು ಅಷ್ಟೇ ಗೌರವ ಇಟ್ಕೋಬೇಕು ಇವ್ರ ಮೇಲೆ. ಈ ವೀರ ನರಸಿಂಹನ ತಮ್ಮಂದರು ಕೃಷ್ಣದೇವರಾಯರು. ಈತನ ತಮ್ಮನಾದ ಕೃಷ್ಣದೇವರಾಯರು ಪ್ರಬುದ್ಧರು, ರಾಜಕಾರ್ಯ ಕುಶಲರೂ ಆಗಿದ್ದು ಈತನಿಗೆ ಆಗಾಗ ರಾಜಕಾರ್ಯಗಳಲ್ಲಿ ನೆರವಾಗ್ತಿದ್ರು. ನೋಡ್ತಾ ಇದ್ರಲ್ಲ ಕೃಷ್ಣದೇವರಾಯರು, ಇವ್ರ ಅಣ್ಣ ಎಂತ ಫೇಲ್, ಎಂತ ಹಟ್ರು ಫ್ಲಾಪ್ ಆಗ್ತಾವನೆ ನಮ್ಮ ಅಣ್ಣ ಅಂತ ನೋಡಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಕೃಷ್ಣದೇವರಾಯರು. ಏನು ಅಲ್ದೇ ಇರೋ ಕಾಲದಲ್ಲಿ ಕೃಷ್ಣದೇವರಾಯರು ಇನ್ನೂ ರಾಜ ಅಲ್ಲ, ಏನಲ್ಲ, ಅವನಿಗೇನು ಅಧಿಕಾರನೂ ಕೊಟ್ಟಿರಲಿಲ್ಲ. ಕೃಷ್ಣದೇವರಾಯರಿಗೆ ಇವನು ಏನೂ ಅಧಿಕಾರ ಕೊಟ್ಟಿರಲಿಲ್ಲ. ಹಾಗಾಗ್ಯೂ ತನ್ನ ಅಣ್ಣ ಅನ್ನುವಂಥ ಒಂದು ಒಂದು ಬಾಂಧವ್ಯದಿಂದ, ಆಮೇಲೆ ವಿಜಯನಗರ ಸಾಮ್ರಾಜ್ಯ ಅನ್ನೋ ಒಂದು ಆಸೆಯಿಂದ ಹೆಲ್ಪ್ ಮಾಡ್ತಾ ಇದ್ರು ಅಡ್ಮಿನಿಸ್ಟ್ರೇಷನ್ ನಲ್ಲಿ. ಆದ್ರೆ ಇವನಿಗೇನ್ ಭಯ ಬಂದ್ಬಿಡ್ತು ಈ ವೀರ ನರಸಿಂಹನಿಗೆ? ನನ್ನ ತಮ್ಮ ಈ ತರ ಮಿಂಚ್ತಾ ಇದ್ದಾನೆ, ಇವನು ಎಲ್ಲಿ ಇವನು ಆಕ್ರಮಣ ಮಾಡ್ಕೊಂಡ್ಬಿಡ್ತಾನೆ, ನನ್ನ ಮಗನಿಗೆ ಇನ್ನು ಹೊರಟೋಗುತ್ತಲ್ಲಪ್ಪ. ನೋಡ್ರಿ, ಇವನೇ ಇನ್ನೊಬ್ಬನ ಮಗನ್ ಪಕ್ಕಕ್ಕೆ ತಳ್ಬಿಟ್ಟು ಕೂತಿದ್ದಾನೆ, ಈಗ ತನ್ನ ಮಗನಿಗೆ ಅಧಿಕಾರ ಕೊಡಿಸ್ಬೇಕು ಏನ್ರಿ? ನೋಡ್ರಿ ನೋಡ್ರಿ ಜನ ಎಲ್ಲ ನೋಡ್ರಿ, ಯಾವತ್ತು ಸ್ವಾರ್ಥಿಗಳಿಗೆ ಬದುಕಿಲ್ಲ, ಬರ್ದಿಟ್ಕೊಂಬಿಡಿ ನೀವು. ಸ್ವಾರ್ಥ ಮಾಡಿದ್ರೆ ಲೈಫೇ ಇಲ್ಲ ನಿಮ್ಗೆ. ಪರೋಪಕಾರವೇ ಬದುಕು. ಕೃಷ್ಣ ಅದನ್ನೇ ಹೇಳಿದ್ದು, ಪರೋಪಕಾರಾರ್ಥಮಿದಂ ಶರೀರಂ. ತಿಳ್ಕೊಳ್ಳಿ ನೀವು, ಅರ್ಥ ಆಯ್ತಾ? ಇವನ್ ತಾನೇ ಆ ಇಮ್ಮಡಿ ನರಸಿಂಹನ್ ಮಕ್ಕಳನ್ನ ಪಕ್ಕಕ್ಕೆ ಇಟ್ಬಿಟ್ಟು ಸಿಂಹಾಸನ ಏರಿದ್ದ. ಈಗ ನನ್ನ ಸಿಂಹಾಸನ ನನ್ನ ತಮ್ಮ ಕೃಷ್ಣದೇವರಾಯರು ಕಿತ್ಕೊಂಡ್ಬಿಟ್ರೆ, ನನ್ನ ಮಗನಿಗೆ ಕೊಡದೇ ಇದ್ರೆ ಏನ್ ಮಾಡೋದು ಅಂತ ಹೇಳಿ ಸಾಳುವ ತಿಮ್ಮ, ನಾವೆಲ್ಲ ತಿಮ್ಮರ್ಸು ಅಂತೀವಲ್ಲ, ಅವರೇ ಸಾಳುವ ತಿಮ್ಮ. ತಿಮ್ಮರ್ಸು ಅಂತ ನಾವಂತೀವಿ, ಇಲ್ಲೆಲ್ಲೂ ತಿಮ್ಮರ್ಸು ಅನ್ನಲ್ಲ ಅವ್ರನ್ನ, ಸಾಳುವ ತಿಮ್ಮ ಅಂತಲೇ ಅವ್ರನ್ನ ಕರೆಯೋದು. ಏನ್ ಮಾಡ್ತಾನೆ, ಒಂದು ದೂರಾಲೋಚನೆಯನ್ನು ಮಾಡಿದನು. ಮಂತ್ರಿಯಾದ ಸಾಳುವ ತಿಮ್ಮನನ್ನು ಕರೆಸಿ, ಇದೆಲ್ಲ ನೀವು ಪಿಕ್ಚರ್ ಅಲ್ಲಿ ನೋಡಿದೆ, ಕೃಷ್ಣದೇವರಾಯನ ಪಿಕ್ಚರ್ ಅಲ್ಲಿ ಅಲ್ವಾ? ನೋಡಪ್ಪ, ನನ್ನ ತಮ್ಮ ಈ ಸಿಂಹಾಸನ ಏರಕ್ ಕೂಡ್ದು, ಏನ್ ಮಾಡ್ತೀಯಾ, ಅವನದೆರಡು ಕಣ್ ಕಿತ್ಕೊಂಬಂದ್ಬಿಡು. ಈ ಸಾಳುವ ತಿಮ್ಮ ವಿವೇಕಿ, ವಿವೇಚನೆಯುಳ್ಳವನು, ವಿಷನರಿ. ಅವನಿಗೆ ಗೊತ್ತಿರುತ್ತೆ ಕೃಷ್ಣದೇವರಾಯ ಎಂಥ ಬಲಿಷ್ಠ, ಎಂಥ ವಿಷನರಿ, ಎಂಥ ಮೆಚೂರ್ಡ್ ಡಿಸಿಷನ್ ಮೇಕರ್. ಈ ವಿಜಯನಗರ ಸಾಮ್ರಾಜ್ಯವನ್ನು ಉಳಿಸುವಂಥದ್ದು, ಈ ವಿಜಯನಗರ ಸಾಮ್ರಾಜ್ಯವನ್ನು ಉಳಿಸುವಂಥದ್ದು ಕೃಷ್ಣದೇವರಾಯನಿಂದ ಮಾತ್ರ ಸಾಧ್ಯ ಅಂತ ಸಾಳುವ ತಿಮ್ಮರಸು ಬಂದು ಈ ಕೃಷ್ಣದೇವರಾಯರಿಗೆ ಹೇಳ್ತಾರೆ, ನೋಡಪ್ಪ ನಿಮ್ಮ ಅಣ್ಣ ಹಿಂಗೆ ಹಿಂಗೆ ಹೇಳ್ತಾ ಇದ್ದಾನೆ, ಏನ್ ಮಾಡೋದು? ಕೃಷ್ಣದೇವರಾಯರು ಹೇಳ್ತಾರೆ, ಸ್ವಾಮಿ ನನಗೆ ವಿಜಯನಗರವೂ ಬೇಡ, ಸಿಂಹಾಸನವೂ ಬೇಡ, ನಮ್ಮ ಅಣ್ಣನ ಸವಾಸನೂ ಬೇಡ, ಅವನವನ ಮಗನ್ನೇ ಮಾಡಿಸ್ಕೊಳ್ಳಿ, ನಾನು ಯೋಗಿ ಆಗ್ಬಿಟ್ಟು ಇವತ್ತು ನಾನು ತೀರ್ಥಯಾತ್ರೆಗೆ ಈ ಕ್ಷಣಕ್ಕೆ ಹೊರಟ್ಬಿಡ್ತೀನಿ, ನನಗೆ ನಿಮ್ಮ ಸವಾಸನೆ ಬೇಡ ಅಂದ್ಬಿಡ್ತಾರೆ. ಯಾರಿಗ್ರಿ ಬೇಕು ಈ ಕಿತ್ತಾಟದಲ್ಲಿ ನಾನು ಬರಲ್ಲ, ಈ ಕಿತ್ತಾಟಕ್ಕೂ ನನಗೆ ಸಂಬಂಧ ಇಲ್ಲ, ನಾನು ಬರೋದಿಲ್ಲ, ನೀವೇ ಇಟ್ಕೊಳ್ಳಿ ಸಿಂಹಾಸನ ಅಂತ.
ನಾನು ಯೋಗಿ ಇವತ್ತಿಂದ, ನಮ್ಮ ಅಣ್ಣಂಗೆ ಹೋಗಿ ಹೇಳ್ರಿ, ನಾನು ಇದ್ರೆ ತಾನೇ ರೀ ಅವ್ನಿಗೆ ಅಶಾಂತಿ, ಬೇಕಾಗಿಲ್ಲ ರೀ. ನೀವು ಹೋಗಿ ನಮ್ಮ ಅಣ್ಣನ್ಗೆ ಹೇಳಿ ನಿನ್ನ ತಮ್ಮ ಒಟದ ತೀರ್ಥಯಾತ್ರೆಗೆ ಸನ್ಯಾಸತ್ವವನ್ನು ಸ್ವೀಕರಿಸ್ಬಿಟ್ಟ ಅಂತ ಹೇಳ್ರಿ, ನೆಮ್ಮದಿ ತಾನೇ, ನಿಮ್ಗೂ ನೆಮ್ಮದಿ, ಅವ್ರಿಗೂ ನೆಮ್ಮದಿ, ಅವನ ಮಗನಿಗೂ ನೆಮ್ಮದಿ, ಹೋಗ್ರಿ ನೀವು ಅಂತ. ಸಾಳುವ ತಿಮ್ಮರಸು ಒಪ್ಪೋದಿಲ್ಲ. <laughs> ನೀವಿರಿ, ನಾವು ನೋಡ್ಕೋತೀವಿ ಅಂತೇಳಿ ಎರಡು ಆಡಿನ ಕಣ್ಣುಗಳನ್ನು ಕಿತ್ಕೊಂಡು ಹೋಗಿ ವೀರ ನರಸಿಂಹನಿಗೆ ತೋರಿಸ್ಬಿಡ್ತಾನೆ. ನೋಡಪ್ಪ, ನಿನ್ನ ತಮ್ಮನ ಕಣ್ಣು ಕಿತ್ತಾಕಿದೀವಿ, ತಗೊಳಪ್ಪ. ಸಾಳುವ ತಿಮ್ಮನು ಕೃಷ್ಣದೇವರಾಯರ ನಿಜವಾದ ಯೋಗ್ಯತೆಯನ್ನು ಚೆನ್ನಾಗಿ ಅರಿತಿದ್ದನು. ಈತನೇ ರಾಜ್ಯಕ್ಕೆ ಅರ್ಹನಾಗಿರುವನು ಎಂದು ತಿಳಿದು ಆತನು ನಿರ್ಧರಿಸಿ ವೀರ ನರಸಿಂಹನಿಗೆ ಆಡಿನ ಕಣ್ಣುಗಳನ್ನು ಕಿತ್ತು ತಂದು ತೋರಿಸಿದನು. ಅಧಮನಾದ ಈ ಕೃತ್ಯದಿಂದ ನರಸಿಂಹನ ಅಪ್ರಿಯತೆಯ ಕೊಡವು ಇನ್ನಷ್ಟು ತುಂಬಿತು. ಅಧಮ ಅಂತ ಕರೀತಾರೆ, ಅಧಮ ಅಧಮ ಅಧಮನಾದ ವೀರ ನರಸಿಂಹನ ಈ ಕೃತ್ಯದಿಂದ ಅವನ ಅಪ್ರಿಯತೆಯ ಕೊಡವು ತುಂಬಿತು. ನೀನ್ ಪಾಪದ ಕೊಡ ತುಂಬ್ತು ಕಣಲೇ ಅಂತಾರಲ್ಲ, ಅವನ ಪಾಪದ ಕೊಡ ತುಂಬಿ ಬೇಗನೆ ಈತನು 1509ರಲ್ಲಿ ಕಾಲವಶನಾಗಿ ಹೋದನು. ದೇವ್ರಿಗೂ ತಡ್ಕೊಳಕ್ಕಾಗ್ಲಿಲ್ಲ ಅನ್ಸುತ್ತೆ. ವಿಜಯನಗರದ ರಾಜ್ಯಲಕ್ಷ್ಮಿ ಎಂತೆಂಥವ್ರು ನೋಡ್ಬೇಕು, ಕಳ್ಸು ಇನ್ನ ಕಡೆ ಅಂತೇಳಿ ವರ್ಷಾಕ್ಬಿಟ್ಲತ್ತ ಕಡೆ ಅಲ್ವಾ. ಯಾಕೆಂದ್ರೆ ಮುಂದೆ 20 ವರ್ಷಗಳ ಕಾಲ ನ ಭೂತೋ ನ ಭವಿಷ್ಯತಿ ಎಂಬಂತೆ ವೈಭವದಿಂದ ಮೆರೆದಂಥ ವಿಜಯನಗರ ಸಾಮ್ರಾಜ್ಯಾಧಿಪತಿ, ಕರ್ನಾಟಕ ರಾಜ್ಯಾಧಿಪತಿ ಶ್ರೀಕೃಷ್ಣ ದೇವರಾಯರು ಆಳ್ವಿಕೆ ಮಾಡ್ತಾರಲ್ರಿ, ಹೇಳಕ್ಕಿ ಬಾಯಿ ಸಾಲಲ್ಲ, ಸಾಲಲ್ಲ. ಅಂಥ ಆಡಳಿತ, ಅಂಥ ವಿವೇಚನೆ, ಅಂಥ ದೂರದೃಷ್ಟಿ, ಅಂಥ ಯುದ್ಧಗಳು, ಬಬ್ಬ ಎಷ್ಟು ಅಂತ ಹೇಳ್ಬೋದ್ರಿ. ನೋಡೋಣ, ನನ್ನ ಶಕ್ತಿ ಸಾಮರ್ಥ್ಯಗಳು ಇನ್ನೆಷ್ಟಿವೆಯೋ, ಭಗವಂತ ತಾಯಿ ಸರಸ್ವತಿ ನನಗೆ ಎಷ್ಟು ಕೊಡ್ತಾಳೋ ಅಷ್ಟನ್ನು ನಾನು ನಿಮ್ಮ ಮುಂದೆ ಕೊಡ್ತೀನಿ. ಇವರು ಎಷ್ಟು ಚೆನ್ನಾಗಿ ಬರೀತಾರ್ರಿ ಮಹಾರಾಜ ಶ್ರೀಕೃಷ್ಣದೇವರಾಯರು. ವಿಜಯನಗರ ಸಾಮ್ರಾಜ್ಯ ಲಕ್ಷ್ಮಿಯು ವಿಲಾಸಗಳನ್ನು ಆಲಿಸುತ್ತಿರುವ ನಮ್ಮ ದೃಷ್ಟಿಯನ್ನು ಈಕೆಯ ಮುಕುಟದೊಳಗಿನ ಅತಿ ದೇದೀಪ್ಯಮಾನವಾದ ಒಂದು ದಿವ್ಯಮಣಿಯು ಎಳೆದುಕೊಳ್ಳುವುದು. ಕವಿಗಳು, ನಾನು ಹೇಳ್ತೀನಿ, ಕವಿಗಳು ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಮೀರಿ ವಿಜಯನಗರದ ಸಾಮ್ರಾಜ್ಯರಾಧಿಪತಿಯಾದಂಥ ಕೃಷ್ಣದೇವರಾಯರನ್ನು ವರ್ಣನೆ ಮಾಡ್ತಾರೆ. ಈ ಮಹಾನ್ ರಾಜ ವಿಭೂತಿಯು ಚರಿತ್ರೆಯಲ್ಲಿ ಕಲ್ಪಿತ ಕಥೆಗಳಿಂತ ಅದ್ಭುತವಾದ ನವರಸ ಪರಿಪ್ಲುತವಾದ ಕಾವ್ಯಕ್ಕಿಂತ ಕಮನೀಯವೂ ಆದದವನು. ಅಂದ್ರೆ ಕಲ್ಪಿತ ಕಥೆಗಳಿಗಿಂತನೂ ನಿಜವಾಗಿ ಇನ್ನೂ ಚೆನ್ನಾಗಿದ್ದ ಕೃಷ್ಣದೇವರಾಯರು ಅಂತ. ನಾವ್ ಏನೇ ಇಮ್ಯಾಜಿನೇಷನ್ ಮಾಡ್ಕೊಂಡ್ ಬರೆದ್ರು ಅದಕ್ಕಿಂತಲೂ ಅದ್ಭುತವಾಗಿ, ರೋಚಕವಾಗಿ, ರೋಮಾಂಚಕವಾಗಿ ಆಡಳಿತ ನಡೆಸಿದಂಥವ್ರು. ನವರಸ ಪರಿಪ್ಲುತವಾದ ಕಾವ್ಯಕ್ಕಿಂತ, ನವರಸಗಳನ್ನ ತುಂಬಿ ನಿಂತ ಕಾವ್ಯ ಇರುತ್ತಲ್ಲ, ಅದಕ್ಕಿಂತ ಒಂದು ಗುರುಗಂಜಿ ತೂಕ ಹೆಚ್ಚು. ಇತಿಹಾಸ ಪ್ರಪಂಚದಲ್ಲಿ ಅಜರಾಮರ ಕೀರ್ತಿಯಿಂದ ರಾರಾಜಿಸುತ್ತಿರುವ ಮಹನೀಯರಾದ ಸಾಮ್ರಾಟರ ಅಗ್ರಪಂಕ್ತಿಯಲ್ಲಿ ಸ್ಥಾನಾಪನ್ನರಾಗಲು ಕೃಷ್ಣದೇವರಾಯರು ಅರ್ಹನಾಗಿರುವರು. ಇಂತಹ ರಾಜಸಿಂಹನು ಭಾರತೀಯರಲ್ಲೇ ಎಷ್ಟೋ ಕಾಲ ಹಿಂದೆ ಆಗಿರಲಿಲ್ಲ, ಮುಂದೆ ಆಗಲೂ ಇಲ್ಲ. ಈತರ ಕಾಲದಲ್ಲಿ ಕರ್ನಾಟಕ ಸಾಮ್ರಾಜ್ಯ ದೇವಿಯು ಅತ್ಯುನ್ನತವಾದ ವೈಭವದ ಶಿಖರವೇರಿ ವಿರಾಜಿಸಿದರು. ನೋಡ್ರಿ, ನೋಡಿ ನೋಡಿ, ಹಿಂದಿನ ವಿಲಾಸದ ಕೊನೆಯಲ್ಲಿ ನೋಡಿದಂತೆ ಕೃಷ್ಣದೇವರಾಯರು ಅಣ್ಣನು ಒಡ್ಡಿದ ಕುತಂತ್ರದಿಂದ ಪಾರಾಗಿ ಪಟ್ಟಕ್ಕೆ ಬಂದ ವೃತ್ತಾಂತವು ಬಹು ರಹಸ್ಯಮಯವಾಗಿದೆ. ಸಾಳುವ ತಿಮ್ಮನು ವೀರ ನರಸಿಂಹನ ಅಪ್ಪಣೆಯನ್ನು ಮೀರಿ ರಾಯರ ಜೀವವನ್ನು ಉಳಿಸಿ ವಿಜಯನಗರ ಸಾಮ್ರಾಜ್ಯದ ಮೇಲೆ ಅಪಾರವಾದಂಥ ಉಪಕಾರವನ್ನು ಮಾಡಿದನು. ಸಾಳುವ ತಿಮ್ಮರಸನು ಒಬ್ಬ ಪ್ರಾತಸ್ಮರಣೀಯ ಮಹಾನುಭಾವ ಅಲ್ವಾ? ಅವರು ಅಣ್ಣ ವೀರ ನರಸಿಂಹನ ಆಜ್ಞೆಯಂತೆ, ತನ್ನ ರಾಜನ ಆಜ್ಞೆಯಂತೆ ಕೃಷ್ಣದೇವರಾಯರ ಕಣ್ಣುಗಳನ್ನು ಕೀಳಿಸ್ಬಿಟ್ಟಿದ್ರೆ ಅಂತ ಅನ್ಕೋಬಹುದು. ಅದು ಸಾಧ್ಯವಿಲ್ವಲ್ಲ. ವಿಜಯನಗರ ಕೃಷ್ಣದೇವರಾಯರೇನು ಕೈಗೆ ಬಳೆ ಕಟ್ಕೊಂಡಿರ್ಲಿಲ್ವಲ್ಲ ಅಲ್ವಾ? ಅವರಾಗಲೇ ವೀರರು, ಶೂರರು, ಶೌರ್ಯರು, ಖ್ಯಾತ್ರವಂತರು ಆಗಿದ್ರಲ್ಲ ವಿಜಯನಗರ ಕೃಷ್ಣದೇವರಾಯರು. ಸಾಮ್ರಾಜ್ಯದ ದೊರೆತನವು ಒದಗಿದಾಗ ಕೃಷ್ಣದೇವರಾಯರು ಇನ್ನೂ ನವಯುವಕರೇ ಆಗಿದ್ದರು. ಸುಮಾರು 20 ವರ್ಷ ಅವ್ರಿಗಷ್ಟೇ, 20 ಇಯರ್ಸ್. 20 ವರ್ಷದಲ್ಲಿ ನೀವು ಇನ್ನೂ ಮಾಲಲ್ಲಿ ಪಿಕ್ಚರ್ ಟಿಕೆಟ್ ನೋಡ್ಕೊಂಡು ನಿಂತಿರ್ತೀರ, ಕ್ಯೂ ನಿಂತಿರ್ತೀರ ಅಷ್ಟೇ. ಆಗ ವಿಜಯನಗರ ಸಾಮ್ರಾಜ್ಯದ ಅಧಿಪತಿಯಾಗಿದ್ದರು ಕೃಷ್ಣದೇವರಾಯರು. ಸಾಳುವ ತಿಮ್ಮರಸನು ಈತನ ಉದಾತ್ತವಾದ ರಾಜಗುಣಗಳನ್ನು ಪೋಷಿಸಿ ಪ್ರೋತ್ಸಾಹಿಸುವಲ್ಲಿ ಈತನಿಗೆ ತಂದೆಯಾಗಿ, ಸೋದರನಾಗಿ, ಸೇವಕನಾಗಿ, ಮಂತ್ರಿಯಾಗಿ ಪರಿಪರಿಯಿಂದ ನೆರವಾದನು. ಇದನ್ನೇ ಬಹಳ ಚೆನ್ನಾಗಿ ತೋರಿಸಿದಾರ್ರಿ ಅಣ್ಣವರು. ಸಾಳುವ ತಿಮ್ಮರಸರಾಗಿ ನಮ್ಮ ಸಂಪತ್ತು ಕೈ ಎತ್ತಿ ಮುಗಿಬೇಕ್ರಿ. ಪರಾಕ್ರಮದಲ್ಲಿ, ಮಹತ್ವಾಕಾಂಕ್ಷೆಯಲ್ಲಿ, ಮಂತ್ರಾಲೋಚನೆಯಲ್ಲಿ ತಿಮ್ಮ ಮಹಾಮಂತ್ರಿಯು ಹಾಲಿನೊಡನೆ ಸವಿಯಂತೆ ರಾಯರೊಡನೆ ಬೆರೆತು ನಡೆದರು. ನೋಡ್ರಿ, ಇದು ಶುರು, ಇದು ಶುರು. ಕೃಷ್ಣದೇವರಾಯರು ಹೇಗೆ ಅವರು, ನಾವೇನ್ ಹೇಳ್ರ ವರ್ಕೋಹಾಲಿಕ್ ಅಂತೀವಲ್ಲ, ಈಗಿನ ಪದಕ್ಕೆ ಅವರು is a workaholic. Krishnadevaraya ಅಂದ್ರೆ ವರ್ಕೋಹಾಲಿಕ್ ಅಷ್ಟೇ. ಕೃಷ್ಣದೇವರಾಯ ವರ್ಕೋಹಾಲಿಕ್, ಮುಗೀತು, ಪೀರಿಯಡ್. ಹೆಂಗೆ ಅವರು ವರ್ಕೋಹಾಲಿಕ್ ಅಂದ್ರೆ up to what extent he's workaholic ನಾಳೆ ಹೇಳ್ತೀನಿ.